ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಇವತ್ತಿನ ದಿವಸ ನಾನು ಬೆಳಗು ಜಾವ ಪದ್ಯದ ಮೇಲೆ ಬರುವಂತಹ ಪ್ರಮುಖವಾದ ಹಾಟ್ಸ್ ಪ್ರಶ್ನೆಗಳ ಕುರಿತು ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಇಲಾಖೆಯವರು ಕೇಳಬಹುದಾದಂಥ ಸಂಭವನೀಯ ಪ್ರಶ್ನೆಗಳಿವು. ಇಲ್ಲಿ ಒಂದನೇದ್ದು ತಾವು ಗಮನಿಸ್ಬೋದು. ಇಲ್ಲಿ ತಡವೇಕೆ ಪಾಣ ಕೇಳಿ ಮೊದಲಾಗಲೀಗ ಅಂಗಡಿಯ ಕದವ ಈ ಕ್ಷಣಕ್ಕೆ ತೆರೆಯ ಹೇಳಿ. ಈ ಒಂದು ಸಾಲನ್ನು ತಮಗೆ ಕೊಟ್ಟು ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ ನೋಡಿ. ಎಂಬಲ್ಲಿ ಅಂದ್ರೆ ಈ ಒಂದು ಸಾಲಿನಲ್ಲಿ ಅಂಗಡಿಯ ಕದ ತೆರೆಯುವುದೆಂದರೆ ಅಂದರೆ ಏನು ಅಂತೇಳಿ ಇದರ ಅರ್ಥ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ ನೋಡಿ. ಒಂದನೇದು ಅಂಗಡಿಯ ಬಾಗಿಲು ತೆರೆಯುವುದು, ಆಮೇಲೆ ಎರಡನೇದು ಅಂಗಡಿಯಲ್ಲಿ ವ್ಯಾಪಾರ ಮಾಡುವುದು, ಆಮೇಲೆ ಮೂರನೇದು ಬದುಕು ಎಂಬ ವ್ಯಾಪಾರವನ್ನು ದುಡಿಸಿಕೊಳ್ಳುವುದು, ಆಮೇಲೆ ಲಾಸ್ಟ್ನೇದು ಮುಚ್ಚಿರುವ ಅಂಗಡಿಯನ್ನು ಪುನರಾರಂಭಿಸುವುದು. ಇಲ್ಲಿ ಈ ಒಂದು ಪದ್ಯ ಭಾಗದಲ್ಲಿ ತಾವು ಮೇಲ್ನೋಟಕ್ಕೆ ಈ ಒಂದು ಸಾಲದ ಅರ್ಥವನ್ನು ತಾವು ಅರ್ಥ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಇದರ ಮುಖ್ಯವಾಗಿರ್ತಕ್ಕಂಥ ಭಾವ, ಬೇಂದ್ರೆಯವರು ಹೇಳಿರ್ತಕ್ಕಂಥ ಮೂಲ ತಾತ್ಪರ್ಯ ಏನಿದೆ ಅನ್ನೋದರ ಕುರಿತು ದಯವಿಟ್ಟು ಈ ಸಾಲಿನಲ್ಲಿ ಅವರು ಹೇಳಿರ್ತಕ್ಕಂಥದ್ದು ತಾವೇನು ಮಾಡ್ತೀರಿ ಅಂತಂದರೆ ಮೇಲ್ನೋಟಕ್ಕೆ, ಹೌದಾ, ಈ ಒಂದು ಅರ್ಥವನ್ನು ಅರ್ಥ ಮಾಡಿಕೊಂಡ ನೀವೇನು ಮಾಡ್ತೀರಿ, ಅಂಗಡಿ ಅಂತಂದರೆ ಇಲ್ಲಿ ದಿನನಿತ್ಯ ಇರ್ತಕ್ಕಂಥ ಅಂಗಡಿಯ ಥರನಾಗಿ ನೀವು ಅರ್ಥ ಮಾಡ್ಕೊಂಡ್ರಿ ಅಂತಂದರೆ ಇದು ನೀವು ಉತ್ತರವನ್ನು ತಪ್ಪು ಹಾಕಿಬಿಡ್ತೀರಿ. ಯಾಕಂತಂದರೆ ಇಲ್ಲಿ ನೋಡಿ, ಅಂಗಡಿಯ ಬಾಗಿಲು ತೆರೆಯುವುದು ಅಂತಂದರೆ ಸಾಮಾನ್ಯವಾಗಿ ಈ ಒಂದು ಊರುಗಳಲ್ಲಿರ್ತಕ್ಕಂಥ ಅಂಗಡಿ ಬಾಗಿಲು ಇದ್ರ ಕುರಿತು ಅವರು ಹೇಳಿಲ್ಲ. ಆಮೇಲೆ ಅಂಗಡಿಯಲ್ಲಿ ವ್ಯಾಪಾರ ಮಾಡುವುದು ಅಂದರೆ ಇಲ್ಲಿ ಸಾಮಾನ್ಯವಾಗಿರ್ತಕ್ಕಂತಹ ಅಂದರೆ ಈ ಕೆಲವೊಂದಷ್ಟು ನಮಗೆ ಬೇಕಾಗ್ತಕ್ಕಂತಹ ಏನು ವಸ್ತುಗಳ ಕುರಿತು ಅಂಗಡಿ ಇಟ್ಟಿರ್ತಾರಲ್ಲ, ಆ ಒಂದು ಅಂಗಡಿ ಬಗ್ಗೆ ಇಲ್ಲ ಇದು. ಇದು ಈ ಮೂರನೇ ಆಪ್ಷನ್ ಇದೆ ನೋಡಿ, ಬದುಕು ಎಂಬ ವ್ಯಾಪಾರವನ್ನು ದುಡಿಸಿಕೊಳ್ಳುವುದು ಅಂತೇಳಿ. ಅಂದರೆ ಮನಸ್ಸೆಂಬ ಅಂಗಡಿಯ ಕುರಿತು ಅವ್ರು ಹೇಳಿದ್ದಾರೆ ಇಲ್ಲಿ ಈ ಪದ್ಯ ಭಾಗದಲ್ಲಿ ಹೇಳ್ತಕ್ಕಂಥದ್ದು. ಇಲ್ಲಿ ಹೊರಗಡೆ ಮೇಲ್ನೋಟಕ್ಕೆ ಕಾಣುವಂತಹ ಅಂಗಡಿ, ನಮಗೆ ಬೇಕಾಗ್ತಕ್ಕಂಥ ಪದಾರ್ಥಗಳನ್ನು ಕುರಿತು ಅಂಗಡಿ ಇಟ್ಟಿರ್ತಾರಲ್ಲ, ಆ ಅಂಗಡಿ ಅಲ್ಲ ಇದು. ಇದು ಮನಸ್ಸೆಂಬ ಅಂಗಡಿ, ಹೌದಾ? ಮನಸ್ಸೆಂಬ ಅಂಗಡಿಯನ್ನು ನೀವು ತೆಗೆದು ನೀವು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯವನ್ನು ನೀವು ಅಲ್ಲಿ ಮಾಡಿರಿ, ಅಂದರೆ ಕರ್ತವ್ಯದಲ್ಲಿ ನಿರತರಾಗ್ರಿ ಅನ್ನುವಂಥ ಭಾವ ಇಲ್ಲಿದೆ. ಅದಕ್ಕೋಸ್ಕರವಾಗಿ ದಯವಿಟ್ಟು ಏನು ಮಾಡಬೇಕು, ಬದುಕು ಎಂಬ ವ್ಯಾಪಾರವನ್ನು ದುಡಿಸಿಕೊಳ್ಳುವುದು ಅಂದರೆ ನಿಮ್ಮ ಜೀವನದಲ್ಲಿ ಬರ್ತಕ್ಕಂತಹ ಪ್ರತಿಯೊಂದು ಸಂಗತಿಗಳನ್ನು ಕುರಿತು ನೀವು ಇಲ್ಲಿ ಏನು ಮಾಡಬೇಕು ಅಂತಂದರೆ ಜಾಗೃತರಾಗಬೇಕು ಅನ್ನುವಂಥ ಭಾವ ಈ ಒಂದು ಸಾಲಿನಲ್ಲಿ ಅಡಗಿದೆ. ಮನುಷ್ಯನ ಜೀವನದಲ್ಲಿ ಬರುವಂತಹ ಈ ಒಂದು ಮನಸ್ಸಿನ ಅಂಗಡಿಯ ಕುರಿತು ಈ ಒಂದು ಪದ್ಯ ಭಾಗದಲ್ಲಿ ಹೇಳಿದ್ದಾರೆ. ಅದಕ್ಕೆ ದಯವಿಟ್ಟು ಏನು ಮಾಡಬೇಕು ಅಂತಂದರೆ, ತಾವು ಇಲ್ಲಿ ಮೂರನೇ ಆಪ್ಷನ್ ಏನಿದೆಯಲ್ಲ, ಈ ಮೂರನೇ ಆಪ್ಷನ್ಗೆ ನೀವು ರೈಟ್ ಮಾಡಬೇಕು. ನೋಡಿ, ಇದೇ ಥರನಾಗಿ ಪ್ರಶ್ನೆಗಳು ಕೇಳ್ತಾರೆ. ಅಂದರೆ ಒಳಗಿನ ಭಾವದ ಕುರಿತು ಹೇಳ್ತಾರೆ ಅವರು, ಹೌದಾ? ಇದೇ ಅಪ್ಲೈಡ್ ಅನ್ನೋದು. ಅಂದ್ರೆ ಪದ್ಯ ಭಾಗವನ್ನು ಸರಿಯಾಗಿ ನೀವು ಅರ್ಥ ಮಾಡಿಕೊಂಡ್ರೆ, ಆ ಕವಿ ಪದ್ಯ ಭಾಗದಲ್ಲಿ ಯಾವ ಭಾವದ ಕುರಿತು ಹೇಳಿದ್ದಾರೆ ಅರ್ಥ ಮಾಡಿಕೊಂಡ್ರೆ ತಮಗೆ ಅರ್ಥ ಆಗುತ್ತದೆ. ಇಲ್ಲಂತಂದರೆ ನೀವು ಸಾಮಾನ್ಯವಾಗಿರ್ತಕ್ಕಂತಹ ಈ ಉತ್ತರವನ್ನು ನೀವು ಹಾಕಿಬಿಡ್ತೀರಿ. ಅವ್ರು ಏನು ಮಾಡ್ತಾರೋ ಅಂತಂದರೆ, ವಿದ್ಯಾರ್ಥಿಗಳು ಮೇಲ್ನೋಟಕ್ಕೆ ತಕ್ಷಣ ಯಾವ ಒಂದು ತಪ್ಪ ಉತ್ತರವನ್ನು ಅವರ ಮನಸ್ಸಿನಲ್ಲಿ ಬರಬಹುದು ಅನ್ನೋದನ್ನು ಅವರು ಮೊದಲನೇಗೆ ಕೊಟ್ಟುಬಿಟ್ಟಿರ್ತಾರೆ, ಹೌದಾ? ನಿಮ್ಮನ್ನು ಕನ್ಫ್ಯೂಸ್ ಮಾಡೋದಕ್ಕೋಸ್ಕರವೇ ಅವ್ರು ಕೊಟ್ಟಿರ್ತಾರೆ. ಅದಕ್ಕೆ ನೀವು ಏನು ಮಾಡಬೇಕು ಅಂತಾರೆ, ಇಲ್ಲಿ ತಕ್ಷಣ ಅಂಗಡಿ ಬಾಗಿಲು ತೆರೆಯುವುದು ಅಂತೇಳಿ ಸಾಮಾನ್ಯವಾಗಿ ನೀವು ಹಾಕಿಬಿಟ್ರೆ ತಪ್ಪಾಗಿಬಿಡ್ತದೆ. ಯಾಕಂತಂದರೆ ಇದು ಆಗಿರೋದಿಲ್ಲ. ಇದರ ಭಾವ ಯಾವಾಗಲೂ ಕೂಡ ಅದು ನಿಮ್ಮ ಮನಸ್ಸಿನ ವಿವೇಚನೆಗೆ ಬಿಟ್ಟಿರ್ತದೆ. ಅದು ಕವಿಯ ಪದ್ಯ ಭಾಗದಲ್ಲಿ ಕವಿಯ ಭಾವ ಆಡಿಕೊಂಡಿರ್ತದೆ. ಅದನ್ನು ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು. ಇನ್ನು ನಂತರ ಬರ್ತಕ್ಕಂಥದ್ದು ನೋಡಿ, ಇಲ್ಲೂ ಕೂಡ ಇದು ಭಾಳ ಇಂಪಾರ್ಟೆಂಟು. ಈ ಒಂದು ಪದ್ಯ ಭಾಗದಲ್ಲಿ ಬರ್ತಕ್ಕಂಥದ್ದು ನೋಡಿ, ಬಾಣ್ ಹೊಗರಲುಂಟು, ಮರ ಚಿಗುರಲುಂಟು, ಬರಲುಂಟೆ ಸುಗ್ಗಿ ಮತ್ತೆ, ಮುಳಗಿರಲಿ ಮುಪ್ಪು ಚಿಂತನದಿ, ತಾನು ಹರೆಯಕ್ಕೆ ಬೇರೆ ಹೊತ್ತೆ. ಈ ಒಂದು ಸಾಲುಗಳಲ್ಲಿ ಬರ್ತಕ್ಕಂತಹ ಅರ್ಥವನ್ನು ಕೇಳಿದ್ದಾರೆ ನೋಡಿ ಇಲ್ಲಿ. ಈ ಕವಿತೆಯ ಸಾಲಿನ ತಿರುಳು, ಈ ಕವಿತೆಯಲ್ಲಿರ್ತಕ್ಕಂಥ ಅಥವಾ ಈ ಸಾಲಿನಲ್ಲಿರ್ತಕ್ಕಂಥ ತಿರುಳು ಅಂದ್ರೆ ಅರ್ಥ ಏನಿದೆ ಅಂತೇಳಿ ಅವರು ಕೇಳ್ತಾರೆ. ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದಾರೆ ನೋಡಿ. ಒಂದನೇದು ಜೀವನವೆಂಬುದು ಚಕ್ರಾಕಾರದ ಚಲನೆ, ಹೌದಾ? ಎರಡನೇ ಆಪ್ಷನ್ನು ಪ್ರಕೃತಿಯದು ಚಕ್ರಾಕಾರದ ಚಲನೆ, ಜೀವನವೆಂಬುದು ನದಿಮುಖ ಚಲನೆ, ಹೌದಾ? ಆಮೇಲೆ ಈ ಮುಪ್ಪಿನಲ್ಲಿರುವವರು ಚಿಂತೆ ಮಾಡರು. ನಾಲ್ಕನೇ ಆಪ್ಷನ್ನ ಪ್ರತಿ ವರ್ಷ ಸುಗ್ಗಿ ಬಾರದು. ಇಲ್ಲಿ ನೋಡಿ, ಬಾಣ್ ಹೊಗರಲುಂಟು ಅಂದರೆ ಬಾಣ್ ಹೊಗರೋದು ಅಂತಂದರೆ ಮುಳುಗಿದ ಸೂರ್ಯ ಮತ್ತೆ ಸೂರ್ಯೋದಯ ಆಗಿ ಬೆಳಗಿನ ಜಾವ ಬಣ್ಣ ಬಣ್ಣಗಳಿಂದ ಆಕಾಶ ಕೂಡಿರ್ತದ, ಪ್ರತಿ ದಿವಸ ಕೂಡ ಸೂರ್ಯೋದಯ ಆಗ್ತದೆ, ಹೌದಾ? ಮರ ಚಿಗುರಲುಂಟು ಅಂದರೆ ಬೇಸಿಗೆಯಲ್ಲಿ ಮರ ಒಣಗಿ ಹೋಗಿರ್ತಕ್ಕಂಥದ್ದು ಮತ್ತೆ ಅದೇನಾಗ್ತದೆ ಅಂದ್ರೆ ಚಿಗುರ್ತತಿ. ಆಮೇಲೆ ಬರಲುಂಟೆ ಸುಗ್ಗಿ ಮತ್ತೆ, ಇಲ್ಲಿ ಸುಗ್ಗಿ ಅಂತಂದರೆ ಜೀವನದಲ್ಲಿ ಬರುವಂತಹ ಈ ಒಂದು ಯೌವನ ಇದು ಹೊಳ್ಳೆ ಬರ್ಬೋದೇನ ಅಂತೇಳಿ. ಇಲ್ಲಿ ಸುಗ್ಗಿ ಅಂತಂದರೆ ರೈತರು ಮಾಡುವಂಥ ಸುಗ್ಗಿ ಅಂತ ಅರ್ಥ ಮಾಡ್ಕೋಬಾರ್ದು, ಹೌದಾ? ಏನು ರೀ ಸರ, ಪ್ರತಿ ವರ್ಷವೂ ಕೂಡ ಅವ್ರು ಸುಗ್ಗಿ ಮಾಡ್ತಾರಲ್ಲ, ಬರ್ತೈತೆ ಬರೋದಿಲ್ಲೇನ, ಬರ್ತೈತಲ್ಲ ಅಂತ. ಈ ಸುಗ್ಗಿ ಅಲ್ಲ, ಅಂದರೆ ಮನುಷ್ಯನ ಜೀವನದಲ್ಲಿ ಬರುವಂತಹ ಒಂದು ಯೌವನ.
ಇದು ಹೊಳ್ಳಿ ಬರ್ಬೋದಿನ ಬರೋದಿಲ್ಲ ಅಂತೇಳಿ. ಅದಕ್ಕೋಸ್ಕರವಾಗಿ ಮುಳುಗಿರಲಿ ಮುಪ್ಪು ಚಿಂತನದಿ ತಾನು ಹರೆಯಕ್ಕೆ ಬೇರೆ ಹೊತ್ತೆ. ಹೌದಾ? ಇದು ಹರೆ ಕಾಲ ಅನ್ನುವಂಥದ್ದು, ಇದು ಹೊಳ್ಳಿ ಬರೋದಿಲ್ಲ ಅನ್ನೋದನ್ನು ಇಲ್ಲಿ ಅವ್ರು ಹೇಳ್ತಾರೆ. ಅದಕ್ಕಾಗಿ ಇಲ್ಲಿ ಅವರು ಇದರ ಮೇಲೆ ಇದರ ಅರ್ಥವನ್ನು ಕೊಟ್ಟಿದ್ದಾರೆ ನೋಡಿ, 4 ಆಪ್ಷನ್ಗಳನ್ನು. ದಯವಿಟ್ಟು ಇದು ಭಾಳ ನಿಮಗೆ ಅಂದರೆ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇದು ಕೂಡ ಭಾವದ ಮೇಲೆ ಅರ್ಥವಾಗಿ ಇರ್ತಕ್ಕಂಥದ್ದು, ಪ್ರಶ್ನೆ ಇರ್ತಕ್ಕಂಥದ್ದು. ಜೀವನವೆಂಬುದು ಚಕ್ರಾಕಾರದ ಚಲನೆ. ಇಲ್ಲಿ ಈ ಪದ್ಯ ಭಾಗದಲ್ಲಿ ಒಂದನ್ನು ಕುರಿತು ಹೇಳಿಲ್ಲ ಅವರು. ಹೌದಾ? ಜೀವನವೆಂಬುದು ಚಕ್ರಾಕಾರದ ಚಲನೆ ಅಲ್ಲ. ಜೀವನವೆಂಬುದು ಅದು ಯಾವಾಗಲೂ ಕೂಡ ಎಂಥ ಚಲನೆ ಅಂತಂದರೆ ನದಿ ಮುಖ ಚಲನೆ ಅದು. ಅಂದರೆ ಒಂದೇ ಸಮನಾಗಿ ಹೋಗ್ತಕ್ಕಂಥದ್ದು. ಹೌದಾ? ನದಿ ಹಿಂಗೆ ಹೋಗಿ ವಾಪಸ್ ರಿವರ್ಸ್ ಬರೋದಿಲ್ಲ, ಅದು ಒಂದೇ ಸಮನಾಗಿ ಹೋಗ್ತದೆ. ಹೌದಾ? ಇದು ಅಲ್ಲ. ಆಮೇಲೆ ಎರಡನೇ ಆಪ್ಷನ್ ನೋಡ್ರಿ, ಪ್ರಕೃತಿಯದು ಚಕ್ರಾಕಾರದ ಚಲನೆ. ಹೌದಾ? ಜೀವನವೆಂಬುದು ನದಿಮುಖ ಚಲನೆ. ಇದು ಸರಿಯಾದ ಉತ್ತರ. ಹೌದಾ? ಇದು ಏಕೆ ಅನ್ನೋದು ತಮಗೆ ನಾನು ಹೇಳ್ತೀನಿ. ಇಲ್ಲಿ ನೋಡ್ರಿ, ಪ್ರಕೃತಿಯದು ಚಕ್ರಾಕಾರ ಚಲನೆ ಅಂತಂದರೆ ಅದು ಯಾವಾಗಲೂ ಕೂಡ ರಿವರ್ಸ್ ಆಗ್ತದೆ. ಅದು ಯಾವಾಗಲೂ ಕೂಡ ರಿವರ್ಸ್ ಆಗ್ತದೆ. ಹೆಂಗೆ ಅಂತಂದರೆ ಇವಾಗ ನೋಡ್ರಿ, ಸೂರ್ಯೋದಯ ಆಯಿತು ಅಂತಂದರೆ ಸೂರ್ಯಾಸ್ತ ಆಗ್ತದೆ. ಸೂರ್ಯ ಮುಳುಗಿದ ಅಂದ್ರೆ ಹೊಳ್ಳೆ ಸೂರ್ಯೋದಯ ಆಗೇ ಆಗ್ತದೆ. ಅಂದರೆ ಹೋದದ್ದು ಮತ್ತೆ ಹೊಳ್ಳಿ ವಾಪಸ್ ಬರ್ತದೆ, ಅದು ಪ್ರಕೃತಿ ನಿಯಮ. ಆದರೆ ಜೀವನವೆಂಬುದು ನದಿಮುಖ ಚಲನೆ. ಅಂದರೆ ಜೀವನ ಹೆಂಗೆ ಅಂತಂದರೆ ಇದು ನದಿಯ ಮುಖ ಚಲನೆ, ಅಂದರೆ ವಾಪಸ್ ಬರೋದಿಲ್ಲ ಇದು ಅಂತ. ಒಂದು ಸಾರಿ ನಮಗೆ ಬಾಲ್ಯ ಬಂತು ಅಂತಂದರೆ ಹೊಳ್ಳೆ ಬಾಲ್ಯ ಬರೋದಿಲ್ಲ. ಒಂದು ಸಾರಿ ಯೌವನ ಬಂತು ಅಂದರೆ ಹೊಳ್ಳೆ ಯೌವನ ಬರೋದಿಲ್ಲ. ಹೌದಾ? ಅಂದರೆ ನಾವು ಅವನತಿ ಕಡೆಗೆ ಹೋಗ್ತೇವೆ, ಆದ್ರೆ ಪ್ರಕೃತಿದು ನಿರಂತರವಾಗಿ ವಾಪಸ್ ಬರ್ತದೆ, ಪ್ರಕೃತಿದು ನಿರಂತರವಾಗಿ ರೊಟೇಷನ್ ಆಗ್ತದೆ. ಆದರೆ ಮನುಷ್ಯನ ಜೀವನದಲ್ಲಿ ಒಂದು ಸಾರಿ ಬಂದಿರತಕ್ಕಂಥ ಅವಧಿ ಹೊಳ್ಳಿ ವಾಪಸ್ ಬರೋದಿಲ್ಲ. ಅದರ ಅರ್ಥ ಈ ಒಂದು ಸಾಲಿನಲ್ಲಿದೆ. ಪ್ರಕೃತಿಯದು ಚಕ್ರಾಕಾರದ ಚಲನೆ. ಹೌದಾ? ಪ್ರಕೃತಿಯು ನಿರಂತರವಾಗಿ ಚಕ್ರಾಕಾರ ರೀತಿಯೊಳಗೆ ಹೊಳ್ಳಿ ವಾಪಸ್ ಬರ್ತದೆ. ಆದರೆ ಜೀವನವೆಂಬುದು ಮನುಷ್ಯನ ಜೀವನದಲ್ಲಿ ಒಂದು ಸಾರಿ ಬಂದಿರತಕ್ಕಂಥ ಒಂದು ಏನು ಅವಕಾಶ, ಅದು ಹೊಳ್ಳಿ ವಾಪಸ್ ಬರೋದಿಲ್ಲ. ಅದು ನದಿಮುಖ ಚಲನೆ, ಅಂದರೆ ನಿರಂತರವಾಗಿ ಒಂದೇ ಸಮನೆ ಮುಂದೆ ಹೋಗೋದು, ಅದು ವಾಪಸ್ ಹಿಂತಿರುಗಿ ಬರೋದಿಲ್ಲ ಅಂತೇಳಿ. ಹೌದಾ? ದಯವಿಟ್ಟು ಈ ರೀತಿಯಾಗಿ ಅರ್ಥ ಮಾಡ್ಕೋಬೇಕು. ಇದು ಕೂಡ ಆಗೋದಿಲ್ಲ. ಮುಪ್ಪಿನಲ್ಲಿರುವವರು ಚಿಂತೆ ಮಾಡರು, ಇದು ಕೂಡ ಅರ್ಥ ಆಗೋದಿಲ್ಲ. ಇದು ಪ್ರತಿ ವರ್ಷ ಸುಗ್ಗಿ ಬಾರದು, ಇದು ಕೂಡ ಅಲ್ಲ. ಇವೆರಡೂ ಅಲ್ಲವೇ ಅಲ್ಲ. ನೀವು ಇವನ್ನ ಎರಡು ಕನ್ಫ್ಯೂಸ್ ಮಾಡ್ಕೋತೀರಿ. ಅದಕ್ಕಾಗಿ ಇಲ್ಲಿ ನಾವು ಕವಿ ಹೇಳಿರ್ತಕ್ಕಂಥ ಭಾವ ಏನು ಅಂತಂದರೆ, ಮನುಷ್ಯನ ಜೀವನದಲ್ಲಿ ಇಲ್ಲಿ ಹೋಗಿರ್ತಕ್ಕಂಥ ಸಮಯ ಹೊಳ್ಳಿ ಬರೋದಿಲ್ಲ. ಅಂದ್ರೆ ಪ್ರಕೃತಿಯಲ್ಲಿ ಆಗ್ತಕ್ಕಂತಹ ಕೆಲವೊಂದಷ್ಟು ಘಟನೆಗಳು ಹೊಳ್ಳಿ ಮರುಕಳಿಸ್ಬೋದು. ಆದರೆ ಮನುಷ್ಯನ ಜೀವನದಲ್ಲಿ ಆಗುವಂತಹ ಬರುವಂತಹ ಒಂದು ಅವಕಾಶಗಳು, ಒಂದು ಹರೆ ಕಾಲ ಆಗಿರ್ಬೋದು, ಮುಪ್ಪು ಆಗಿರ್ಬೋದು, ಯೌವನ ಆಗಿರ್ಬೋದು, ಆಮೇಲೆ ಬಾಲ್ಯಾವಸ್ಥೆ ಆಗಿರ್ಬೋದು, ಇದು ಯಾವುದೂ ಕೂಡ ಬರೋದಿಲ್ಲ ಅನ್ನುವಂಥ ಅರ್ಥ ಹೇಳೋದ್ರಿಂದ ಇದು ಏನು ಅಂತಂದರೆ ಎರಡನೇ ಆಪ್ಷನ್ನ ಇದಾಗ್ತತಿ. ದಯವಿಟ್ಟು ಇಂಥವನ್ನ ನೀವೇನು ಮಾಡಬೇಕು ಅಂದ್ರೆ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇಂಥ ಪ್ರಶ್ನೆಗಳಿಗೆ ಇವನೇ ಅಪ್ಲೈಡ್ ಪ್ರಶ್ನೆ ಅಂತ ಕರೀತಾರೆ. ಅಂದರೆ ಇಲ್ಲಿ ನೇರವಾಗಿರ್ತಕ್ಕಂಥ ಅರ್ಥ ಇರೋದಿಲ್ಲ, ಅದರ ಭಾವ, ಅದರ ಒಳಗಡೆ ಇರ್ತಕ್ಕಂಥ ಒಂದು ತತ್ವ ಇಲ್ಲಿ ಸಾಲಿನಲ್ಲಿ ಇರೋದರಿಂದ ಅದಕ್ಕಾಗಿ ನೀವು ಈ ರೀತಿಯಾಗಿ ವಿಚಾರ ಮಾಡಿ ಹಾಕಬೇಕು. ದಯವಿಟ್ಟು ನೋಡಿ. ಅಂದರೆ ನಾನು ಎಲ್ಲ ಪದ್ಯಗಳ ಮೇಲೆ ನಿಮಗೆ ಸಂಭವನೀಯ ಪ್ರಶ್ನೆಗಳನ್ನು ಯಾವನ್ನು ಕೇಳ್ಬೋದು ಅನ್ನೋದನ್ನು ನಾನು ದಯವಿಟ್ಟು ಇಲ್ಲಿ ಹೇಳ್ತಾ ಇದ್ದೀನಿ. ಇನ್ನು ಮುಂದಿನ ಒಂದು ಪದ್ಯದ ಹಾಟ್ಸ್ ಕ್ವಶನ್ಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಾನು ತಮಗೆ ತೋರಿಸ್ತೀನಿ. ದಯವಿಟ್ಟು ಎಲ್ಲರೂ ಕೂಡ ಇದನ್ನು ಸ್ಕಿಪ್ ಮಾಡದೆ ನೋಡಬೇಕು, ತಮಗೆ ಅರ್ಥವಾಗುತ್ತದೆ, ಸರಿಯಾಗಿ ಅರ್ಥ ಮಾಡ್ಕೋಬೋದು. ಎಲ್ಲರಿಗೂ ನಮಸ್ಕಾರ.